ಶ್ರೀ ದುರ್ಗಾಂಬೆ ಅವರಿಗೆ ನಮಸ್ಕರಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಜಪ ತಪಸ್ಸು ಹಾಗೆ ಸರ್ವ ಶಕ್ತಿಗಳನ್ನು ಸಿದ್ಧಿ ಮಾಡುವ ನಾವು ಪ್ರಯತ್ನದಲ್ಲಿರುವಾಗ ನಾವು ಮುಖ್ಯವಾಗಿ ನಿದ್ದೆನ ಕಡಿಮೆ ಮಾಡಬೇಕು ಹೇಳೋದೇ ಇವಾಗಿನ ವಿಷಯ. ಯಾಕಂದರೆ ನೋಡಿ, ನಿದ್ದೆ ಅಂದರೆ ಸಾಮಾನ್ಯವಾಗಿ ಊಟ ಜಾಸ್ತಿ ಮಾಡಿಬಿಟ್ರೆ ನಾವು ಜಾಸ್ತಿ ನಿದ್ದೆ ಮಾಡ್ತೇವೆ. ಊಟದ ಜೊತೆ ಉಪ್ಪನ್ನು ಜಾಸ್ತಿ ಸೇವನೆ ಮಾಡಿದ್ರಂತೂ ಮುಗಿದೋಯ್ತು, ನಿದ್ದೆಯಿಂದ ಏಳೋದೇ ಕಷ್ಟ. ಬೆಳಿಗ್ಗೆ 9 ಗಂಟೆ ಆದರೂ ಎಚ್ಚರ ಆಗೋದಿಲ್ಲ. ಹೀಗೆಲ್ಲ ಇದ್ದಾಗ ನಾವು ಯಾವುದೇ ಶಕ್ತಿಗಳನ್ನು ಸಿದ್ಧಿ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ ಏನು ಅಂದರೆ, ನಾವು ಯಾವ ಜಪ ಮಂತ್ರವನ್ನು ಕಂಟಿನ್ಯೂ ಇಡ್ತೇವೆ ಆಗ ನಮ್ಮ ಒಳಗೆ ಶಕ್ತಿ ಸಿದ್ಧಿ ಆಗ್ತಾ ಹೋಗ್ತದೆ. ಯಾವಾಗ ನಮ್ಮ ಜಪ ಮಂತ್ರ ನಿಂತೋ, ನಾವು ನಿದ್ದೆಯಲ್ಲಿ ಬಗ್ಗನಾದ್ವಿ, ಆಗ ನಾವು ನಿದ್ದೆ ಹೋದಾಗ ನಮಗೆ ನೆಗೆಟಿವ್ ಎನರ್ಜಿ ಅಂದರೆ ಈ ಕೆಲವು ಆತ್ಮಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮ್ಮ ಆಲೋಚನೆಗಳನ್ನೆಲ್ಲ ಮರೆಸುವಂಥದ್ದು. ಅಂದರೆ ನಾವೇನು ಶಕ್ತಿನ ಸಿದ್ಧಿ ಮಾಡಿರ್ತೀವಿ, ನಾವೇನು ಶಕ್ತಿನ ತಿಳ್ಕೊಂಡಿರ್ತೀವಿ, ನಾವೇನು ಕೆಲವೊಂದು ಒಳ್ಳೊಳ್ಳೆ ವಿಷಯಗಳನ್ನು ಅರ್ತಿರ್ತೀವಿ, ಅದೆಲ್ಲ ನಮಗೆ ಬೆಳಗ್ಗೆ ಆಗೋದ್ರೊಳಗೆ ಎಲ್ಲ ಮರ್ತೋಗಿರ್ತದೆ. ನಾವು ಬೆಳಗ್ಗೆ ಎದ್ದು 9 ಗಂಟೆ ಆಯಿತು, ಯಾರು ಹೋಗೋಣ, ಯಾರು ಎದ್ದೇಳೋಣ, ಅಥವಾ ಯಾರು ದೇವ್ರಿಗೆ ಪೂಜೆ ಮಾಡೋಣ, ಯಾರು ಏನು ಮಾಡೋಣ ಅನ್ನುವಷ್ಟರವರೆಗೆ ನಾವು ಬಂದು ಮುಟ್ತೇವೆ. ಅದಕ್ಕೆಲ್ಲ ಕಾರಣ ನಾವು ತಿನ್ನುವಂಥ ಆಹಾರ ಪದ್ಧತಿ. ಈಗ ನಾನು ಮೊದಲಿಂದನೂ ತುಂಬಾ ಹೇಳ್ಕೊಂಡು ಬಂದಿದ್ದೀನಿ ವೀಡಿಯೋಸ್ಗಳಲ್ಲಿ, ಜಪ ತಪಸ್ಸು ಮಾಡೋದು. ನಾವು ಜಪ ತಪಸ್ಸು ಮಾಡುವಾಗ ನಮಗೆ ಆಹಾರ ಪದ್ಧತಿ ತುಂಬಾ ಮುಖ್ಯ ಅಂತ. ಆಹಾರ ಪದ್ಧತಿ ಮಧ್ಯಾಹ್ನ ಒಂದು ಊಟ ಮಾತ್ರ ಒಂದು ಇಷ್ಟು ಅನ್ನ ತಗೊಂಡ್ರೆ ಸಾಕು ಜಪ ತಪಸ್ಸು ಮಾಡೋರು, ಆಗ ನಿದ್ದೆ ಕಡಿಮೆ ಬರ್ತದೆ. ಮತ್ತು ಕೆಲವರು ಕೇಳ್ಬೋದು, ಏ ನನಗೆ ನಿದ್ದೆ ಮಾಡದೇ ಇದ್ರೆ ಆಗಲ್ಲ ಅಂತ. ನಿದ್ದೆ ಮಾಡಿ ಮಾಡಬೇಡಿ ಅಂತ ಹೇಳೋದಿಲ್ಲ. ಅಂದರೆ 24 ಅವರ್ಸಲ್ಲಿ ಒಂದು 3ರಿಂದ 4 ಗಂಟೆ, ಒಂದು 3ಯಿಂದ 4 ಅವರ್ಸ್ ನಿದ್ದೆ ಮಾಡ್ಬೋದು ಅಷ್ಟೆ. ಅದಕ್ಕಿಂತ ಜಾಸ್ತಿ ನಿದ್ದೆ ಮಾಡೋದು ಉತ್ತಮ ಅಲ್ಲ ಜಪ ತಪಸ್ಸು ಮಾಡೋರಿಗೆ. ಈಗ ಜಾಸ್ತಿ ನಿದ್ದೆ ಮಾಡೋದ್ರಿಂದ ಅಲಸ್ಯ ಉಂಟಾಗ್ತದೆ ನಮ್ಮಲ್ಲಿ. ಅಲಸ್ಯ ಅಂದರೆ ಅದು ಮಾಡಿದ್ರೆ ಆಯಿತು, ಇದು ಮಾಡಿದ್ರೆ ಆಯಿತು, ಅದು ಮಾಡಿದ್ರೆ ಇದು ಬಿಟ್ಟರೆ ಆಯಿತು, ಹೀಗೆ ಮಾಡಿದ್ರೆ ಆಯಿತು, ಮಾಡಿದ್ರೆ ಆಯಿತು, ಎಲ್ಲ ಅಲ್ಲೇ ಬಾಯಲ್ಲೇ ಮುಗಿದೋಗ್ತದೆ, ಮಾತಲ್ಲೇ ಮುಗಿದೋಗ್ಬಿಡ್ತದೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ವೀಕ್ಷಕರೇ, ನಾವು ಹೇಳೋದೇನೆಂದರೆ ಜಪ ತಪಸ್ಸು ಹಾಗೆ ಧ್ಯಾನ, ಕೆಲವು ಶಕ್ತಿಗಳನ್ನು ಸಿದ್ಧಿ ಮಾಡಬೇಕು, ಕೆಲವು ಅಘೋರಿಗಳ ಶಕ್ತಿ ಸಿದ್ಧಿ ಮಾಡಬೇಕು, ಅಥವಾ ಕೆಲವರು ಋಷಿಗಳ ಶಕ್ತಿ ಸಿದ್ಧಿ ಮಾಡಬೇಕು, ಅಥವಾ ಮುನಿಗಳ ಶಕ್ತಿ ಸಿದ್ಧಿ ಮಾಡಬೇಕು, ಅಥವಾ ಪಂಚಭೂತಗಳ ಶಕ್ತಿಗಳನ್ನು ನಾವು ಏನೇನಿದೆ ಪಂಚಭೂತಗಳ ಶಕ್ತಿಗಳ ಕೆಲವು ವಿಷಯಗಳನ್ನು, ದೇವರ ಶಕ್ತಿಗಳನ್ನು, ಈಗ ಅಥವಾ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ಆ ದೇವರನ್ನು ನಮ್ಮೊಳಗೆ ಹೇಗೆ ಆಹ್ವಾನ ಮಾಡ್ಕೋಬೇಕು, ಇದನ್ನೆಲ್ಲ ನಾವು ತಿಳ್ಕೋಬೇಕು ಅಂದರೆ ನಮ್ಮ ಪದ್ಧತಿ ನಿಮಗೆ ತಿಳಿಸ್ಕೊಡ್ತೇನೆ. ನಾವು ನೋಡಿ ವೀಕ್ಷಕರೇ, ದಿನಕ್ಕೆ ಒಂದು 2ರಿಂದ 3 ಬಾಳೆಹಣ್ಣು, ಹಾಗೆ ಆಮೇಲೆ ನೀರು, ಆಮೇಲೆ ನಿರಂತರ ಜಪ, ದೇವಸ್ಥಾನಗಳಲ್ಲಿ ಹೋದಾಗ ಅನುಷ್ಠಾನ ಮಾಡುವಂಥದ್ದು, ಪುಸ್ತಕ ಹಿಡ್ಕೊಂಡು, ಇದರಲ್ಲೇ ನಾವು ಸಮಯನ ಕಳೀತೇವೆ. ಎಷ್ಟೇ ಹೊಟ್ಟೆ ಹಸಿವಾದ್ರೂ ಮತ್ತೆ ನೀರು ಕುಡಿತೇವೆ. ನಿಜ ಹೇಳಬೇಕು ಅಂದರೆ ಹೊಟ್ಟೆ ಹಸಿವಾಗ್ತದೆ ಅಂದ್ರೂ ಜನಗಳು ಜಾಸ್ತಿ ನಮ್ಮ ಹತ್ತಿರ ಇರುವಾಗ ನಮಗೆ ಹೊಟ್ಟೆ ಹಸಿವಾಗ್ತದೆ. ಕಾರಣ ಏನಂದರೆ ಅವರ ಆಹಾರ ಪದ್ಧತಿ ನಮ್ಮದಾಗಿರೋದಿಲ್ಲ ಅಲ್ಲ, ಅದಕ್ಕೋಸ್ಕರ. ಈಗ ಕೆಲವು ಎಲ್ಲ ಜನರ ಆಹಾರ ಪದ್ಧತಿ ಉಪ್ಪು, ಖಾರ, ಹುಳಿ, ಗೋಬಿ ಮಂಚೂರಿ, ಫ್ರೈಡ್ ರೈಸ್, ನ್ಯೂಡಲ್ಸು, ಅದು ಇದು ಕೆಲವು ನಾನ್ ವೆಜಿಟೇರಿಯನ್ನೆಲ್ಲ ತಿಂದ್ಕೊಂಡಿರ್ತಾರೆ. ಅಂತಹವರ ಮಧ್ಯೆ ನಾವು ಹೋದಾಗ ನಮಗೆ ಮಧ್ಯಾಹ್ನ ಸಮಯದಲ್ಲೆಲ್ಲ ತುಂಬ ಹಸಿವಾಗ್ತದೆ. ಅದಕ್ಕೆ ಆ ಸಮಯದಲ್ಲೆಲ್ಲ ನಾವು ಸುರಕ್ಷಿತವಾದ ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಜಪ, ತಪಸ್ಸು, ಧ್ಯಾನ ಮಾಡೋರು, ಹಾಗೆ ಶಕ್ತಿಗಳನ್ನು ಸಿದ್ಧಿ ಮಾಡೋರು. ಈಗ ನಿಮಗೆ ಗೊತ್ತಿರಬೇಕಲ್ಲ, ಋಷಿಗಳು, ಮುನಿಗಳು, ಹಾಗೆ ತಪಸ್ವಿಗಳು ಎಲ್ಲ ಯಾರು ಜನ ಇಲ್ಲದೆ ಇರುವಂತಹ ಪ್ರದೇಶಗಳಲ್ಲೇ ಶಕ್ತಿಗಳನ್ನು ಸಿದ್ಧಿ ಮಾಡ್ತಾಯಿದ್ರು. ಅಂದರೆ ಕಾಡಲ್ಲಿ, ಅಂದರೆ ಜನರಿಂದ ಒಂದು 3 ಕಿಲೋಮೀಟ್ರು 4 ಕಿಲೋಮೀಟ್ರು ದೂರದಲ್ಲಿ ಕೂತ್ಕೊಂಡು ಅವರು ಜಪ ತಪಸ್ಸನ್ನು ಮಾಡ್ತಾಯಿದ್ರು. ಹಾಗೆ ಅವರಿಗೆ ಸೇವೆ ಮಾಡಲಿಕ್ಕೆ ಕೂಡ ಕೆಲವರು ಇರ್ತಾಯಿದ್ರು ಆಗಿನ ದಿನಗಳಲ್ಲಿ. ಈಗಿನ ದಿನಗಳಲ್ಲೆಲ್ಲ ಕಾಡಿಗೆ ಯಾರೂ ಹೋಗೋದಿಲ್ಲ ಬಿಡಿ, ತುಂಬ ಕಡಿಮೆ. ಆದರೂ ಮನೇಲೇ ಕೂತ್ಕೊಂಡು ಜಪ ಮಾಡ್ತೀನಿ, ಮನೇಲೇ ಕೂತ್ಕೊಂಡು ತಪಸ್ಸು ಮಾಡ್ತೀನಿ, ಅಥವಾ ದೇವಸ್ಥಾನದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತೀನಿ ಅನ್ನೋರು ತುಂಬ ಜನ ಇದ್ದಾರೆ ಇವತ್ತಿನ ದಿನ. ಆದರೆ ಶಕ್ತಿಗಳು ಸಿದ್ಧಿ ಆಗಲ್ವಲ್ಲ, ಹೇಗೆ ಸಿದ್ಧಿ ಮಾಡೋದು ಅನ್ನೋದು ತುಂಬ ಜನರ ಚಿಂತೆ ಆಗಿರ್ತದೆ. ಎಷ್ಟೇ ತಪಸ್ಸು ಮಾಡಿದ್ರೂ ಸಿದ್ಧಿ ಆಗ್ತಾಯಿಲ್ಲ, ಎಷ್ಟೇ ಜಪ ಮಾಡಿದ್ರೂ ಸಿದ್ಧಿ ಆಗ್ತಾಯಿಲ್ಲ. ಯಾಕಂದರೆ ಈಗ ನಾವು ಎಲ್ಲ ಜನರ ಮುಂದೆ ತಪಸ್ಸು ಜಪ ಮಾಡಿಕೊಂಡು ಸಿದ್ಧಿ ಮಾಡಲಿಕ್ಕೆ ಚಾನ್ಸೇ ಇಲ್ವಲ್ಲ. ಈಗ ನಾವು ಓಂ ಶ್ರೀ ದುರ್ಗಾಯ ನಮಃ ಅಂತ ಹೇಳ್ತಾ ಇದ್ದರೆ ಅಲ್ಲಿ ಏನೇನೋ ಮಾತಾಡ್ಕೊಂತ ಇರ್ತಾರೆ ಮನುಷ್ಯರಲ್ವ, ಈಗ ಸಾಮಾನ್ಯ ಮನುಷ್ಯರು. ಆಗ ನಮ್ಮ ಜಪ ಸಿದ್ಧಿ ಆಗಲಿಕ್ಕೆ ಹೇಗೆ ಸಾಧ್ಯ? ಅವ್ರ ಮಾತುಗಳು ನಮ್ಮ ಮನಸ್ಸಲ್ಲಿ ಬರ್ತದಲ್ಲ, ಅರ್ಥ ಆಯ್ತಾ? ಅದರಿಂದ ನಮಗೆ ಶಕ್ತಿ ಸಿದ್ಧಿ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಜಪದಿಂದ ತಪಸ್ಸಿಂದ ಆ ಶಕ್ತಿ ಸಿದ್ಧಿ ಆಗಬೇಕು, ನಾವು ಸಮಾಧಿ ಲೆವೆಲ್ಗೆ ಹೋಗಬೇಕು, ನಮ್ಮಲ್ಲಿ ಕುಂಡಲಿನಿ ಕ್ರಿಯೇಟ್ ಆಗಬೇಕು ಅಂದರೆ ನಾವು ಮೊದಲನೇದಾಗಿ ನಿದ್ದೆ ಕಡಿಮೆ ಮಾಡಬೇಕು, ಎರಡನೇದಾಗಿ ಆಹಾರ ಪದ್ಧತಿ, ಮೂರನೇದಾಗಿ ಜನರಿಂದ ದೂರ ಇರುವಂಥದ್ದು. ಅರ್ಥ ಆಯ್ತಾ? ಇದು ಮೂರು ನಮಗೆ ತುಂಬ ಇಂಪಾರ್ಟೆಂಟು. ಅದರ ಜೊತೆ ಏನಂದರೆ, ನೀವು ಶಕ್ತಿ ಸಿದ್ಧಿ ಆದಮೇಲೆ ಆಮೇಲೆ ದೇವಸ್ಥಾನಗಳಿಗೆಲ್ಲ ಅನುಷ್ಠಾನಕ್ಕೆ ಹೋಗ್ಬೋದು ನೀವು. ಸಿದ್ಧಿ ಅಂದರೆ ನೀವು ಅದೇ ದೇವರ ಹತ್ರ ವರ ಪಡ್ಕೊಂಡು ಬಂದಮೇಲೆ ಎಲ್ಲ ದೇವಸ್ಥಾನಕ್ಕೆ ಅನುಷ್ಠಾನಕ್ಕೆ ಹೋಗ್ಬೋದು. ನಿಮ್ಗೆ ಆಗ ಗೊತ್ತಾಗ್ತದೆ ಅನುಷ್ಠಾನದಿಂದ ಎಷ್ಟು ಲಾಭ ಜನಗಳಿಗೆ, ಅನುಷ್ಠಾನದಿಂದ ಏನು ಪ್ರಯೋಜನ ಅಂತ.
ಇಷ್ಟು ವಿಷಯ ಆಗಿತ್ತು ವೀಕ್ಷಕರೇ. ನಾವು ಜಪ ತಪಸ್ಸು ಹಾಗೆ ಅದರ ಒಂದು ಶಕ್ತಿ ಸಿದ್ಧಿ ಮಾಡಬೇಕು ಅಂದರೆ ನಿದ್ದೆನ ಕಡಿಮೆ ಮಾಡಬೇಕು ಅನ್ನೋದೇ ಇವತ್ತಿನ ವಿಷಯ ಆಗಿತ್ತು ವೀಕ್ಷಕರೇ. ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ. ಮುಂದಿನ ವೀಡಿಯೋ ಜೊತೆ ಬರ್ತೇವೆ.